ವಕ್ಕಲೇರಿಯಲ್ಲಿ ನೆಲೆಸಿರುವ ಶ್ರೀಚಕ್ರ ಸಮೇತ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವದ ಜೊತೆಗೆ ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆಯ ಪೂಜೆಗಳನ್ನ ನಡೆಸಿಕೊಡಲಾಗ್ತಿದೆ. ಎಸ್, ಕೋಲಾರ ಜಿಲ್ಲೆಯ ವಕ್ಕಲೇರಿಯಲ್ಲಿ ನೆಲೆಸಿರುವ ಶ್ರೀಚಕ್ರ ಸಮೇತ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಇದೇ ಗುರುವಾರ ಅಂದ್ರೆ ಹದಿನೈದನೇ ತಾರೀಕು ಬಹಳ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಸೊ ದೇವಸ್ಥಾನದ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀ ಮನೋಜಿರಾವ್ರವರ ನೇತೃತ್ವದಲ್ಲಿ ಈ ಒಂದು ಪೂಜಾ ಕೈಂಕರ್ಯಗಳು ನೆರವೇರಲಿದ್ದು, ಹದಿನೈದನೇ ತಾರೀಕು ಅಂದ್ರೆ ಗುರುವಾರ ಬೆಳಗ್ಗಿನಿಂದಲೇ ಪೂಜಾ ಕೈಂಕರ್ಯಗಳು ಶುರುವಾಗುತ್ತೆ. ಸೊ ಎಂಟು ಗಂಟೆಗೆ ಚಂಡಿಕಾ ಹೋಮ ನಡೆಯುತ್ತೆ. ಹತ್ತು ಗಂಟೆಯಿಂದ ಎಲ್ಲಾ ಭಕ್ತಾದಿಗಳಿಗೂ ಪ್ರಸಾದ ವಿನಿಯೋಗ ಇರುತ್ತೆ. ಹಾಗೆ ಎರಡು ಗಂಟೆಗೆ ಬಹಳ ಪ್ರಮುಖವಾದ ಪೂಜೆ, ಆಶ್ಲೇಷ ಪೂಜೆ, ಸರ್ಪದೋಷ ನಿವಾರಣೆ ಹಾಗೂ ಕುಜದೋಷ ನಿವಾರಣೆಯನ್ನ ಮಾಡಿಕೊಡಲಾಗುತ್ತೆ. ಸೊ ಹಾಗೇನೆ ಸಂಜೆ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಕೂಡ ನಡೆಸಿಕೊಡಲಾಗ್ತಾ ಇದೆ. ಸೊ ಯಾರೆಲ್ಲ ಸರ್ಪದೋಷ ಕುಜದೋಷ ನಿವಾರಣೆಯನ್ನ ಮಾಡಿಕೊಳ್ಳಬೇಕು ಅಂತಿದ್ದೀರೋ, ಹಾಗೇನೆ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಕಣ್ತುಂಬಿಕೊಳ್ಳಲು ಒಮ್ಮೆ ವಕ್ಕಲೇರಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆ ತಾಯಿಯ ಕೃಪೆಗೆ ಪಾತ್ರರಾಗಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.